ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದ್ದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು. ಅಮಾವಾಸ್ಯ ತಿಥಿ, ರೋಹಿಣಿ ನಕ್ಷತ್ರ. ಈ ದಿವಸ ಅಮಾವಾಸ್ಯೆ. ಅಮಾವಾಸ್ಯೆಯಲ್ಲಿ ಶ್ರೀವಿದ್ಯಾ ಉಪಾಸಕರಿಗೆ ಅಮಾವಾಸ್ಯೆಯ ಒಂದು ವಿಶೇಷತೆ ಏನು ಅಂತ ಗೊತ್ತಿರುತ್ತೆ. ಯಾಕೆಂದರೆ ಕಾಣದ ಚಂದ್ರನ ದರ್ಶನವಾಗಬೇಕು, ಅದು ಸಾಧನೆ ಅಂತ ಸಾಧಕರಿಗೆ ಗೊತ್ತು ಅಮಾವಾಸ್ಯೆಯ ವಿಶೇಷತೆ. ಯಾವ ತಿಥಿಯೂ ಕೂಡ ವರ್ಜ್ಯವಲ್ಲ, ಏನು ವಿಶೇಷ ಅಂತಲ್ಲ, ಪ್ರತಿಯೊಂದು ತಿಥಿಯಲ್ಲೂ ವಿಶೇಷತೆ ಇದ್ದೇ ಇದೆ. ಈ ಅಮಾವಾಸ್ಯೆ ದಿವಸ ನಾವು ಗಮನಿಸಿದ ಹಾಗೆ, ನಾವು ಶ್ರದ್ಧೆ ಇಟ್ಕೊಂಡಿರೋ ಹಾಗೆ ಪಿತೃದೇವತೆಗಳ ಆರಾಧನೆಗೆ ಶ್ರೇಷ್ಠ ದಿವಸ ಅಂತ ಅಮಾವಾಸ್ಯೆ ತರ್ಪಣಗಳನ್ನು ಮಾಡ್ತಕ್ಕಂಥದ್ದಿದೆ. ಸಂಕ್ರಾಂತಿ ತರ್ಪಣ ಇದ್ದ ಹಾಗೆ ಷಣ್ಣವತಿ ಶ್ರಾದ್ದ ಅಂತ 96 ಬಗೆಯ ಶ್ರಾದ್ದಗಳಲ್ಲಿ ಅಮಾವಾಸ್ಯೆ ಕೂಡ ಒಂದು ಸೇರ್ಪಡೆಯಾಗಿದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ, ಆ ಒಂದು ದೃಷ್ಟಿಯಲ್ಲಿ ಪಿತೃಗಳ ಸ್ಮರಣೆ ಮಾಡಿಕೊಂಡ್ರೆ, ನಿನ್ನೆ ಅಷ್ಟೇ ಹೇಳ್ತಾ ಇದ್ದೆ, ಪಿತೃದೇವತೆಗಳ ಸ್ಮರಣೆ ಅದು ಶ್ರೇಯೋಭಿವೃದ್ಧಿಯನ್ನು ಮಾಡುತ್ತೆ ಮನುಷ್ಯರಿಗೆ. ಪ್ರತಿಯೊಬ್ಬರಿಗೂ ಯಾರು ಆಗಿ ಹೋಗಿದ್ದಾರೋ ಕುಟುಂಬದಲ್ಲಿ ಅವರನ್ನು ಒಂದ್ಸಲ ಸ್ಮರಿಸ್ಕೊಳ್ಳೋದು ಅಮಾವಾಸ್ಯೆಯಲ್ಲಿ, ಅದು ತುಂಬ ಒಳ್ಳೆಯದು, ಅವರ ಅನುಗ್ರಹ ಉಂಟಾಗುತ್ತೆ ನಮಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.